ಸರಿಯಾಗಿ ಗೊತ್ತಾ ಓಲಿ ಯಾರು ಪ್ರಶ್ನೆ ಕೇಳಿದವರು ಯಾರು ನೀನು ಹಿಂಗೆ ಗೊತ್ತಾ ಸರಿಯಾಗಿ ನಿಮಗೆ ಅಲ್ಲ ಆರೋಪ ನಿನಗೆ ಗೊತ್ತಾ ಓಲಿ ನೀ ವೆರಿಫೈ ಮಾಡ್ದ ಅವ್ನು ಹೇಳಿದ್ರಲ್ಲ ನನ್ನ ಕ್ಲಾರಿಫಿಕೇಶನ್ ನೀನು ನೀನು ಇನ್ವೆಸ್ಟಿಗೇಷನ್ ಮಾಡ್ದ ನೀವು ನೀನು ಇನ್ವೆಸ್ಟಿಗೇಷನ್ ಮಾಡ್ದೇನೆಯಾ ಇಲ್ಲಿ ಮಾಡಿದೆ ಯಾರ ಜೊತೆ ಮಾತಾಡಿದೆ ನನ್ನ ಹತ್ರ ಕೇಳೋದು ಬೇರೆ ನೀನಿ ಇನ್ವೆಸ್ಟಿಗೇಷನ್ ಮಾಡಿ ಮಾಡಿದಿ ಮಾಡಿದ್ಯಾ ಏನಂತ ಬಂತು ಇನ್ವೆಸ್ಟಿಗೇಷನ್ ನಲ್ಲಿ ನಿಧಿ ಇನ್ವೆಸ್ಟಿಗೇಷನ್ ಅಲ್ಲಿ ಏನಂತ ಬಂತು 1997 ಅಲ್ಲಿ ಕೇಳಪ್ಪ ಇಲ್ಲಿ ಇದು ಬಿಜೆಪಿ ಅವರ ಕಾಲದಲ್ಲಿ ಆಗಿರುತ್ತೆ ಕೊಟ್ಟಿರ್ತಕ್ಕಂಥ ಫಸ್ಟ್ ನೀವು ತಿಳ್ಕೊಳ್ಳಿ ಬಿಜೆಪಿ ಅವರು ಅಧಿಕಾರದಲ್ಲಿ ಇರುವಾಗ ನಮಗೆ ಸೈಟನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಕೇಳದ ನೋಡಪ್ಪ ನನ್ನ ಹೆಂಡತಿ ಜಮೀನು ಅದು ಮೂರು ಎಕರೆ ಹದಿನಾರು ಗುಂಟೆ ಈ ರಿಂಗ್ ರೋಡ್ ಪಕ್ಕದಲ್ಲಿದೆ ಈ ಕಡೆ ಕೆಸರೆ ಇದೆಯಲ್ಲ ಆ ಕೆಸರಿನಲ್ಲಿದೆ ಅದನ್ನ ನನ್ನ ಬಾಂಬೈದ ತಗೊಂಡಿದ್ದ ನನ್ನ ಬಾಂಬೈದ ನನ್ನ ಹೆಂಡ್ತಿಗೆ ಕೊಟ್ಟ ದಾನವಾಗಿ ನಾನು ಅಧಿಕಾರದಲ್ಲಿದ್ದಾಗ ತಗೊಳ್ಳಕ್ಕೆ ಹೋಗಂಗಿಲ್ಲ ಸಿ ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತ ಮಾಡಿದವರು ಯಾರು ಅವರು ನಮ್ಮ ಜಮೀನನ್ನು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರಲಿಲ್ಲ ಈ ಬೂಡಾದವರು ಸೈಟ್ ಮಾಡಿ ಹಂಚ್ಬಿಟ್ರು ಇಟ್ ಯು ಫಾಲೋ ಇಟ್ ಇಸ್ ನಾಟ್ ದಟ್ ಅವರ್ ಲ್ಯಾಂಡ್ ಹ್ಯಾಸ್ ಬಿನ್ ಅಕ್ವೈರ್ಡ್ ಮೈ ವೈಫ್ ಪ್ರಾಪರ್ಟಿ ಬಿನ್ ಅಕ್ವೈರ್ಡ್ ಅಂಚುಬಿಟ್ರು ಆಗ ಅಂಚುಬಿಟ್ ಮೇಲೆ ನಮಗೆ ಕೊಡಬೇಕಲ್ಲ ಲೀಗಲ್ ಆಗಿ ಕೊಡಬೇಕ ಬೇಡ ಕಾನೂನು ಪ್ರಕಾರ ಮೂಡದಲ್ಲಿ ನಮಗೆ ಫಿಫ್ಟಿ ಫಿಫ್ಟಿ ಕೊಡೋಕೆ ಅಂತ ಅವ್ರು ಒಪ್ಕೊಂಡ್ರು ಆಯ್ತು ಕೊಡಿಯ ಅಷ್ಟೇ ಕೊಡಿ ಅಂತ ನಿಮ್ಗೆ ಏನು ನಿಯಮಾವಳಿಗಳಿದಾವೆ ಸರ್ಕಾರದ ಏನು ಆದೇಶ ಇದೆ ಅದರ ಪ್ರಕಾರ ಕೊಡಿ ಅಂತ ಬಿ ಜೆ ಪಿ ಅವರು ಅಧಿಕಾರದಲ್ಲಿರುವಾಗ ಕೇಳ್ಕೊಂಡಿದ್ದವು ಆಗ ಅವರು ನಮಗೆ ಬೇರೆ ಬೇರೆ ಸೈಟ್ಗಳನ್ನು ಬೇರೆ ಜಾಗದಲ್ಲಿ ಸಮಾನಾಂತರ ಸೈಟ್ಗಳನ್ನು ಕೊಟ್ಟಿದ್ದಾರೆ ವಾಟ್ ಈಸ್ ರಾಂಗ್ ಇನ್ ದಾಟ್ ನಿಮ್ಗೆ ಸರಿಯಾಗಿ ಗೊತ್ತಾ ಓಲಿ ಯಾರು ಪ್ರಶ್ನೆ ಕೇಳ್ದವ್ರು ಯಾರು ನೀನು ಸರಿಯಾಗಿ ಗೊತ್ತ ಅಲ್ಲ ಆರೋಪ ಗೊತ್ತಾ ಹೋಗ್ಲಿ ವೆರಿಫೈ ಮಾಡಿಫನ್ವೆಸ್ಟಿಗೇಷನ್ ಮಾಡದ ಇನ್ವೆಸ್ಟಿಗೇಷನ್ ಮಾಡ್ದೇನೆಯಾ ಎಲ್ಲಿ ಮಾಡಿದೆ ಯಾರ ಜೊತೆ ಮಾತಾಡ್ದೆಂಟ್ ಯಾವ ನನ್ನ ಹತ್ರ ಕೇಳೋದು ಬೇರೆ ನೀನಿ ಇನ್ವೆಸ್ಟಿಗೇಷನ್ ಇಶಲ್ ಮಾಡಿದಿ ಮಾಡಿದ್ಯಾ ಏನಂತ ಬಂತು ಇನ್ವೆಸ್ಟಿಗೇಷನ್ ಅಲ್ಲಿ ನಿನಿ ಇನ್ವೆಸ್ಟಿಗೇಷನ್ ಅಲ್ಲಿ ಏನಂತ ಬಂತು 1997 ಅಲ್ಲಿ ಇದು ಅವಾರ್ಡ್ ಅಕ್ವೈರ್ ಮಾಡಿಕೊಳ್ಳಕ್ಕೆ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಮಾಡಿರೋ ಅಂತ ಬಿಡು ಏ ಪೈಲೇ ಏಳು ಗಂಟೆ ಏನಾಗಿದೆ ಅಂತ ಕೇಳೋ ಸಿ ದಿ ದಿಿಸ್ ಪರ್ಟಿಕ್ಯುಲರ್ ಪೀಸ್ ಆಫ್ ಲ್ಯಾಂಡ್ ಇಸ್ ಅಕ್ವೈರ್ ಐ ಮೀನ್ ಪರ್ಚೇಸ್ಡ್ ಬೈ ಮೈ ಬ್ರದರ್ ಇನ್ಲಾ ಒನ್ ಮಲ್ಲಿಕಾರ್ಜುನ ಗೊತ್ತಾಯ್ತಾ ಆ ಮಲ್ಲಿಕಾರ್ಜುನ ಏನು ಮಾಡ್ದ ಅವನ ಸಿಸ್ಟರು ನನ್ನ ನನ್ನ ವೈಫು ಅವರಿಗೆ ಈ ಅರ್ಶಿಣ ಕುಂಕುಮ ಅಂತ ಅವ್ರ ಪಾಲ್ ಭಾಗ ಆದ್ರಲ್ಲ ಅದ್ರಿಗೆ ಕೊಟ್ಬಿಟ್ಟ ಗಿಫ್ಟ್ ಮೂಲಕ ಗಿಫ್ಟ್ ಡೀಡ್ ಮೂಲಕ ಕೊಟ್ಬಿಟ್ಟ ದಾನ ಕೊಟ್ಟ ಅದೇನು ಮಾಡಿದ್ರು ಮೂಡಾದವರು ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆನೋ ಗೊತ್ತಿಲ್ಲ ನನಗೆ ನಮ್ಮ ಜಮೀನನ್ನ ಸೈಟ್ ಮಾಡೋ ಹಂಚ್ಬಿಟ್ರು ಹೇಳೋದು ಸೈಟ್ ಮಾಡಿ ಹಂಚು ಹಂಚಿದ ಮೇಲೆ ನಮ್ಗೆ ಜಮೀನೇ ಇಲ್ಲದಾಯ್ತು ಮೂಡ ಪ್ರಾಪರ್ಟಿ ಆಗೋಯ್ತು ಅದು ಯಾರಿಗೋ ಹಂಚ್ಬಿಟ್ಟಿದ್ರು ಅವರು ಓನರ್ ಆಗಿಬಿಟ್ರು ಪ್ರಾಪರ್ಟಿ ಕಳ್ಕಬದ ಅದಕ್ಕೆ ಮೂಡೋದವ್ರು ಕೇಳೋದು ನಿಮಗೆ ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂತ ಅಲ್ಲಿ ಇಲ್ಲ ಅಲ್ಲಿಲ್ಲ ಜಮೀನ್ ಇಲ್ಲ ಬೇರೆ ಕಡೆ ಕೊಡ್ತೀವಿ ಸಮಾನಾಂತರ ಜಾಗದಲ್ಲಿ ಕೊಟ್ಟಿದ್ದಾರೆ ಅದು ಕಾನೂನು ಪ್ರಕಾರ ಮಾಡಿದ್ದಾರೆ ತಪ್ಪಾದು